ನವರಾತ್ರಿಯ ಏಳನೇ ದಿನ ನೀಲಿ ಅಥವಾ ರಾಯಲ್ ಬ್ಲೂ. ಈ ಬಣ್ಣವು ಶಾಂತಿ ಮತ್ತು ನೆಮ್ಮದಿಯೊಂದಿಗೆ ಸಂಬಂಧಿಸಿದೆ ಹಾಗೂ ದೈವಿಕತೆ, ಬುದ್ಧಿವಂತಿಕೆ ಮತ್ತು ಸಂತೋಷದ ಆಧ್ಯಾತ್ಮಿಕ ಅರ್ಥಗಳನ್ನು ಹೊಂದಿರುತ್ತದೆ ಎಂದು ಹೇಳಲಾಗುತ್ತದೆ. ಈ ದಿನದಂದು ಮಾ ದುರ್ಗಾವು ಕಾಳರಾತ್ರಿ ದೇವಿಯ ಉಗ್ರ ರೂಪವನ್ನು ತೆಗೆದುಕೊಳ್ಳುತ್ತಾಳೆ. ಹಾಗೆ ದೇವಿಯು ಈ ಪರಿವರ್ತಕ ಅಂಶವು ದುಷ್ಟರ ವಿರುದ್ಧ ಅತ್ಯುನ್ನತ ಮಟ್ಟದ ರಕ್ಷಣೆಯನ್ನು ಪ್ರದರ್ಶಿಸುತ್ತದೆ ಎಂದು ಹೇಳಲಾಗುತ್ತದೆ. ಕಾಲರಾತ್ರಿ ಎಂಬ ಪದದ ಮೊದಲ ಭಾಗವು ಕಾಲ ಎಂದರೆ ಸಮಯ ಹಾಗೂ ಕಪ್ಪು ಎಂದರ್ಥ. ರಾತ್ರಿ ಎಂದರೆ ಕತ್ತಲು. ಕಾಳರಾತ್ರಿಯನ್ನು ಶುಭಂಕರಿ ಎಂದು ಕರೆಯಲಾಗುತ್ತದೆ. ಅಂದರೆ ಸಂಸ್ಕೃತದಲ್ಲಿ ಶುಭ, ಒಳ್ಳೆಯದನ್ನು ಮಾಡುವುದು. ಅವಳು ಯಾವಾಗಲೂ ತನ್ನ ಭಕ್ತರಿಗೆ ಧನಾತ್ಮಕ ಫಲಿತಾಂಶಗಳನ್ನು ನೀಡುತ್ತಾಳೆ ಎಂಬ ನಂಬಿಕೆ ಇದೆ. ಕಾಳರಾತ್ರಿ ದೇವಿಯ ರೂಪವು ಭಯಂಕರವಾಗಿದ್ದು ಕೋರೆಹಲ್ಲುಗಳು, ನಾಲ್ಕು ಕೈಗಳು, ಮುಖ, ಎಡಪಾದವನ್ನು ಕಬ್ಬಿಣದ ಬಳ್ಳಿಗಳು ಮತ್ತು ಮುಳ್ಳುಗಳಿಂದ ಅಲಂಕರಿಸಲಾಗಿದೆ. ಕೈಗಳಲ್ಲಿ ಅಭಯಮುದ್ರ, ವರದ ಮುದ್ರ, ಕೈಗಳಲ್ಲಿ ಕೊಕ್ಕೆ, ವಜ್ರ ಭಾಗ್ಯದ ಖಡ್ಗ ಹಿಡಿದಿದ್ದಾಳೆ. ವಾಹನ ಹೆಸರುಗತ್ತೆ, ಸಿಂಹ ಅಥವಾ ಹುಲಿ.